ನಮಗೊಂದು ಆಪಾದನೆ ಆರೋಪ ಇದೆ ಪಕ್ಷಾಂತರಿ ಅಂತೇಳಿ. ಆದರೆ ಇವತ್ತು ನಾನು ಪಕ್ಷಾಂತರ ಮಾಡ್ತಾ ಇಲ್ಲ, ಇದು ಪಕ್ಷಾಂತರ ಅಲ್ಲ. ನಾವು ಇವತ್ತೇನು ಕೂತಿದ್ದಿಲ್ಲ ರಾಷ್ಟ್ರಭಕ್ತರ ಬಳಗ ಅಂತ, ಇದೇ ನಿಜವಾದ BJP. ನನ್ನ ಅಭಿಪ್ರಾಯ. BJP ಅಂದರೆ ಭ್ರಷ್ಟಾಚಾರ ವಿರೋಧಿ, ಕುಟುಂಬ ರಾಜಕಾರಣ ವಿರೋಧಿ ಸಿದ್ಧಾಂತ, ಕಾರ್ಯಕರ್ತರ ಪಕ್ಷ, ರಾಷ್ಟ್ರೀಯತೆ, ಹಿಂದುತ್ವ, ಇದು BJPಯ ನಂಬ್ಕೊಂಡು ಬಂದಿರತಕ್ಕಂಥದ್ದು. ಎಲ್ಲೋ ಇವತ್ತು ಅದಕ್ಕೆ ಧಕ್ಕೆ ಆಗ್ತಾಯಿದೆ. ನಾವು ನಂಬಿಕೊಂಡು ಬಂದಿರತಕ್ಕಂಥ ವಿಚಾರಗಳಿಗೆ ಇವತ್ತು ಮನ್ನಣೆ ಸಿಗ್ತಾ ಇಲ್ಲ, ಅದು ಬೇರೆ ದಿಕ್ಕಿನಲ್ಲಿ ಸಾಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ರಾಷ್ಟ್ರಭಕ್ತರ ಬಳಗವನ್ನು ಇವತ್ತು KS ಈಶ್ವರಪ್ಪನವರು, ಮಾಜಿ ರಾಜ್ಯದ ಉಪಮುಖ್ಯಮಂತ್ರಿಗಳು, ಆ ನಿಟ್ಟಿನಲ್ಲಿ ಇವತ್ತು ಈ ಪ್ರಯತ್ನವನ್ನು, ಈ ಬಳಗವನ್ನು ಹುಟ್ಟುಹಾಕುವ ಮೂಲಕ BJP ಒಂದು ಶಕ್ತಿ, ಮತ್ತು ಎರಡನೇದಾಗಿ ಈಗ BJPಯಲ್ಲಿ ನಿಷ್ಠಾವಂತ ಕಾರ್ಯಕರ್ತರು, BJPಗೋಸ್ಕರವಾಗಿ ಎಲ್ಲವನ್ನೂ ಸಮರ್ಪಣೆ ಮಾಡಿದಂಥವ್ರು, ಹಿಂದುತ್ವಕ್ಕೋಗಿ ಎಲ್ಲವನ್ನೂ ಕೂಡ ಕೊಟ್ಟಂಥವ್ರು, ಬದುಕು ಕೊಟ್ಟಂಥವ್ರು, ಎಲ್ಲರಿಗೂ ಕೂಡ ಸಾಕಷ್ಟು ಇವತ್ತು ನೋವಿದೆ, ಅಸಮಾಧಾನ ಇದೆ. ತುಂಬ ಜನ, ಬಹಳ ಜನ ಪ್ರಾಮಾಣಿಕರು. ಈಗ ಅವರಿಗೆ ನಾವು ಒಂದು ನ್ಯಾಯ ಒದಗಿಸಿಕೊಡ್ಬೇಕು, ಅದಕ್ಕೆ ಏನಾದರೂ ಆ ಗಾಯಕ್ಕೊಂದು ಮುಲಾಮನ್ನು ಹಚ್ಚಬೇಕು. ತಡವಾಯಿತು, ತಡವಾದರೂ ಕೂಡ ಈಗಲಾದರೂ ಕೂಡ ನಾವು ಸೆಡೆದು ನಿಲ್ಲದೆ ಹೋದರೆ ಮುಂದೆ ಕಂಟಕ ತಪ್ಪಿದ್ದಲ್ಲ ಅನ್ನೋ ಕಾರಣಕ್ಕಾಗಿ ನಮ್ಮ ನಾಯಕರಾಗಿರ್ತಕ್ಕಂಥ ಈಶ್ವರಪ್ಪನವರು ಇವತ್ತು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಮಗನ ವಿಚಾರನೇ ಮುನ್ನೆಲೆಗೆ ತರಂಥದ್ದಲ್ಲ, ಅದೊಂದು ಬದಿಗಿರಲಿ ಇರ್ಬೋದು, ಅದರ ಉದ್ದೇಶ ಅನ್ಯಾಯದ ವಿರುದ್ಧ, ಕಾರ್ಯಕರ್ತರಿಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ, ಸ್ವತಃ ಅವರಿಗಾಗಿರ್ತಕ್ಕಂಥ ಈಶ್ವರಪ್ಪನವರಿಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ, ಹಿಂದುತ್ವಕ್ಕೆ ಧಕ್ಕೆ ಬಂದಿರತಕ್ಕಂಥದ್ದು ವಿರುದ್ಧ. ವಿಶೇಷವಾಗಿ ಈ ಜಿಲ್ಲೆಯಲ್ಲಿ ಈಗ ನಾವು ನೋಡ್ತಾ ಇದ್ದೀವಿ, ರಾಜ್ಯದಲ್ಲಿ ನಾವು ಮೋದಿಯವರು ಕೂಡ ಕುಟುಂಬ ರಾಜಕಾರಣವನ್ನೇ ವಿರೋಧಿಸ್ಕೊಂಡು ಬಂದಂಥವ್ರು. ಅಮಿತ್ ಶಾ ಇರ್ಬೋದು, ಇವತ್ತು JP Nadda ಇರ್ಬೋದು. ಆದರೆ ಕರ್ನಾಟಕದಲ್ಲಿ ನಾವು ಕಾಂಗ್ರೆಸ್ಸನ್ನ, JDSನ ಕುಟುಂಬ ರಾಜಕಾರಣದ ಪಕ್ಷಗಳು, ಕುಟುಂಬ ರಾಜಕಾರಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಂಥವು ಅನ್ನೋದನ್ನು ನಾವೇ BJPಯವರು ಅದನ್ನು ಎಲ್ಲ ಕಡೆ ಫೋಕಸ್ ಮಾಡ್ಕೊತಾ ಬಂದ್ವಿ. ನಾವು ಕಾರ್ಯಕರ್ತರ ಪಕ್ಷ, ಜನಸಾಮಾನ್ಯರ ಪಕ್ಷ. ಆದರೆ ಇವತ್ತು BJPಲೂ ಕೂಡ ಇವತ್ತು ಅದು ಆ ಎರಡು ಪಕ್ಷಕ್ಕಿಂತಲೂ ಜಾಸ್ತಿ ಕಾಣುವಂಥ ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಯಡಿಯೂರಪ್ಪ ಮತ್ತು ಅವ್ರ ಕುಟುಂಬ ಎಲ್ಲ ರೀತಿಯಲ್ಲೂ ಹಿಡಿತವನ್ನು ಸಾಧಿಸಿದೆ. ಇವತ್ತು ಯಡಿಯೂರಪ್ಪನವರು ಮೇರು ನಾಯಕರು ರಾಜ್ಯದಲ್ಲಿ, ರಾಷ್ಟ್ರದಲ್ಲೂ ಇರ್ಬೋದು ಇದ್ದಾರೆ. ಇವತ್ತು ಅವರು ಈ ಕೋರ್ ಕಮಿಟಿ, ಈ ದೇಶದ ಏನು ಚುನಾವಣಾ ಟಿಕೆಟ್ ಹಂಚಿಕೆ ಆ ಈ ಸಮಿತಿಯಲ್ಲಿ ಕೂಡ ಅವರೊಬ್ಬರು one of the member, ಮಗ ರಾಜ್ಯಾಧ್ಯಕ್ಷ, ಮಗ MP.
ಒಬ್ಬ ಮಗ, ಒಬ್ಬರು ರಾಜ್ಯ ನಿಮಗೆಲ್ಲ ಗೊತ್ತಿದ್ದಂಗೆ ರಾಜ್ಯಾಧ್ಯಕ್ಷ, ಇಷ್ಟೆಲ್ಲ ಇದ್ದಾಗಿ ಈಗ ಇದು ಕುಟುಂಬ ರಾಜಕಾರಣಕ್ಕೆ ಹಾಕೊಟ್ಟಂಥದ್ದು ಒಂದು. ಬೇರೆ ಪಕ್ಷದ ಬಗ್ಗೆ ನಾವು ಮಾತಾಡೋದು, ಅವರು ಕುಟುಂಬ ರಾಜಕಾರಣ ಅಂತಲೇ ನಾವು ಹೇಳ್ಬಿಟ್ಟಿದ್ವಿ, ನಾವು ಕೂಡ ಅದನ್ನೇ ಮಾಡ್ತಾ ಇದೀವಲ್ಲ ಅನ್ನೋದನ್ನ ಇವತ್ತು ಖಂಡಿಸಲೇಬೇಕಾದಂಥ ವಿಚಾರ. ಆ ನಿಟ್ಟಿನಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಈಶ್ವರಪ್ಪನವರು ಮೊದಲನೇದಾಗಿ ಅದನ್ನು ಕೂಡ ಇಟ್ಕೊಂಡು, ಈಶ್ವರಪ್ಪನವರಿಗೂ ಕೂಡ ಮೊನ್ನೆ ನೀವು ಕೇಳ್ಬೋದು, ಅದು ಮಗನಿಗೆ ಕೇಳಿದ್ದು ಕುಟುಂಬ ರಾಜಕಾರಣ ಅಲ್ವೇ ಅಂತೇಳಿ. ಅವ್ರು ಫಸ್ಟ್ ಕೇಳಿದ್ದು, ನೀವು ಚುನಾವಣೆ ಸ್ಪರ್ಧೆ MLA ವಿಧಾನಸಭೆಗೆ ನಿಲ್ಲಬಾರ್ದು ವಯಸ್ಸಿನ ಕಾರಣಕ್ಕೆ, ನೀವು ಬಿಟ್ಕೊಡ್ಬೇಕು ಅಂತ ಆದಾಗ ಅವ್ರ ಮಗನಿಗೆ ಕೇಳಿದ್ರು, ಆಯ್ತು ನಾನಿರಲ್ಲ, ನನ್ನ ಮಗ ಹೋಗ್ಬೇಕು, ನನ್ನ ಮಗನಿಗೆ ಕೊಡ್ಬೋದು, ಒಬ್ರಿಗೊಂದು ಹುದ್ದೆ ಅನ್ನೋದು. ಆ ಸಂದರ್ಭದಲ್ಲಿ ಇಲ್ಲ, ಅದು ಯಾವುದೋ ಒಂದು ಕಾರಣದಿಂದ ಚನ್ನಬಸಪ್ಪನವ್ರಿಗೆ ಕೊಟ್ಟರು, ಕಾಂತೇಶ್ ಅಣ್ಣಗೆ ಕೊಡಲಿಲ್ಲ, ಸಾಧ್ಯ ಇಲ್ಲ. ಅದನ್ನು ಈಶ್ವರಪ್ಪನವ್ರು ಸ್ವೀಕಾರ ಮಾಡಿದ್ರು. ಅವ್ರು ನಿಲ್ಲಿದ್ರು ಕೂಡ ಪಕ್ಷದ ಪರವಾಗಿ ಕೆಲಸ ಮಾಡಿದ್ರು. ಆ ನಂತರದಲ್ಲಿ ಬಂದಂಥ ಬೆಳವಣಿಗೆ ಸ್ವತಃ ಯಡಿಯೂರಪ್ಪನವರೇ ಹೇಳಿದ್ರು, ಇಲ್ಲಿ ಶಿವಮೊಗ್ಗದಲ್ಲಿ ಕಾಂಟ್ರವರ್ಸಿ ಆಗಬಾರ್ದು, ರಾಘವೇಂದ್ರಿಗೆ ಏನಾದ್ರು ತೊಂದರೆ ಆಗಬಾರ್ದು ಅಂತ ಈಶ್ವರಪ್ಪನವರಿಗೆ ಅಲ್ಲಿ ಹಾವೇರಿನಲ್ಲಿ ನಿಮ್ಮ ಮಗನಿಗೆ ನಾವು ಅವಕಾಶ ಮಾಡಿಕೊಡ್ತೀವಿ, ಎಲ್ಲ ರೀತಿಯಲ್ಲೂ ಕೂಡ ಅವಕಾಶ, ಜೊತೆಗೆ ನಾವೇ ಕೈ ಹಿಡಿದು ನಡೆಸಿ ಗೆಲ್ಸ್ಕೊಂಡು ಬರ್ತೀವಿ ಅಂತ ಹೇಳಿ ಅವರು ಆಶ್ವಾಸನೆ ಕೊಟ್ಟರು. ಕೊಡದೆ ಹೋಗಿದ್ರೆ ಇವತ್ತು ಅವ್ರು ಡಿಮ್ಯಾಂಡ್ ಮಾಡ್ತಿರ್ಲಿಲ್ಲ ಕಡೆ ತನಕನೂ ಕೂಡ. ಅಲ್ಲೂ ಕೂಡ ಏನು ನಾನು ಹೇಳ್ದಂಗೆ MLA ಚುನಾವಣೆಯಲ್ಲಿ ಮಗನಿಗೆ ಕೊಡುವಲ್ಲೂ ಕೂಡ ಮೋಸ ಆಯಿತು. ಹಾವೇರಿನಲ್ಲೂ ಕೂಡ ಹೇಳಿ ಅದನ್ನು ನಂಬಿಸಿ ಕುದಿಗೆ ಕುಯ್ಯಂತ ಕೆಲಸ ಆಯಿತು. ಅಲ್ಲೂ ಕೂಡ ಅದು ಪೂರಕವಾಗಿ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಆಯ್ತು ಅಲ್ಲಿ ಕೊಡ್ತಿದ್ರೆ ನಾವು ತಗೋತೀವಿ. ಈಗ ನಾವು ಹಿಂದುತ್ವ ಪರವಾಗಿರ್ತಕ್ಕಂಥ ಪಕ್ಷ. ಈಗ CT ರವಿಯನ್ನ ಎಲ್ಲೊಂದು ಕಡೆಯಲ್ಲಿ ಹಿನ್ನೆಲೆಗೆ ಸರಿಸ್ತಕ್ಕಂಥ ಕೆಲಸ ಈಶ್ವರಪ್ಪನವ್ರು ಹೇಳೋದು ಅದನ್ನ. ಈಗ ಮಹಾರಾಜ ಕೊಡ್ಬೇಕನ್ನೋದೇನು ಇರಲಿಲ್ಲ, ನಮ್ಮ ಸಾಮಾನ್ಯ ಕಾರ್ಯಕರ್ತರ ಪಕ್ಷ ಅಲ್ಲಿ ಒಳ್ಳೆ ಕೆಲಸ ಮಾಡಿದ್ರು ಪ್ರತಾಪ್ ಸಿಂಹ. ಈಗ ಅಲ್ಲಿ ಇರ್ತಕ್ಕಂಥ ಹಾಲಿ MP ಅವರ ಮೇಲೆ, ಸಂಸದರ ಮೇಲೆ ಯಾವುದೇ ಆರೋಪ ಆಪಾದನೆಗಳು ಎಲ್ಲ ರೀತಿಯಲ್ಲೂ ಮತ್ತೆ ಕಟ್ಟ ಹಿಂದುತ್ವ ಅವ್ರನ್ನ ಹಿಂದೆ ಸರಿಸಿ ಮಹಾರಾಜರು ಎಲ್ಲೋ ಇದ್ದರನ್ನ ತಂದು ನೆಲೆಸ್ತಕ್ಕಂಥದ್ದು MPಗೆ ಇರಲಿಲ್ಲ ಮೈಸೂರು ಕೊಡಗು ಕ್ಷೇತ್ರದಲ್ಲಿ. ಇನ್ನೊಂದು ಗೋ ಬ್ಯಾಕ್ ಅಂತ ಶೋಭಾ ಅವರು ಹೇಳಿದ್ರು, ಕಳಿಸೋದು. ಗೋ ಬ್ಯಾಕ್ ಯಾಕೆ ಹೇಳ್ತಾರೆ? ಇಲ್ಲಿ ಅವರ ಅಭಿವೃದ್ಧಿ ಮತ್ತೊಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಸರಿಯಾದ ರೀತಿಯಲ್ಲಿ ನಿಂತ್ಕೊಳ್ಳದೆ ಹೋದಾಗ ಗೋ ಬ್ಯಾಕ್ ಯಾರು ಕಾರ್ಯಕರ್ತರು ಮತ್ತು ಸಾರ್ವಜನಿಕರು. ಅವ್ರನ್ನ ತಗೊಂಡ್ರೆ ಬೆಂಗಳೂರಲ್ಲಿ ಗ್ರಾಮಾಂತರಕ್ಕೆ ಮತ್ತೆ ಹಾಕೋದು ಸಮಂಜಸವೇ? ಇದು ಈಶ್ವರಪ್ಪನವರ ಪ್ರಶ್ನೆ. ಕಟೀಲ್ ಏನ್ ಮಾಡಿ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿ ಹಿಂದುತ್ವ ಪರವಾಗಿ ಅತ್ಯಂತ ಗಟ್ಟಿ ಫೈರ್ ಬ್ರ್ಯಾಂಡ್ ಅಂತ ಅನಂತಕುಮಾರ್ ಹೆಗಡೆ. ಹಾಗಾದ್ರೆ ಬಿಜೆಪಿಯ ಸಿದ್ಧಾಂತ ಎಲ್ಲಿ ಹೋಯಿತು? ಗೋ ಬ್ಯಾಕ್ ಅನ್ಸ್ಕೊಂಡ ಶೋಭಾ ಕರಂದ್ಲಾಜೆಗೆ ಅಲ್ಲಿ ತಗೊಂಡು ಕೊಡೋಂಥದ್ದು ಏನಿತ್ತು? ಇಲ್ಲಿ ಕೆಲಸ ಮಾಡಲ್ಲ ಅಂತ ಹೇಳಿದ್ರೆ ಎಲ್ಲಿ ಹೋದ್ರು ಕೆಲಸ ಮಾಡಲ್ಲ, ಅಲ್ಲೂ ಗೋ ಬ್ಯಾಕ್ ಗೋ ಬ್ಯಾಕ್.
ಆದರೂ ಎಲ್ಲೊಂದು ಕಡೆ ನೆಲೆ ಕಲ್ಪಿಸುವಂಥ ಹಿತಾಸಕ್ತಿ ಯಾವುದು? ತಮಗೂ ಬೇಕು, ತಮ್ಮ ಕುಟುಂಬದವರಿಗೂ ಬೇಕು, ಮತ್ತೆ ತಮ್ಮ ಜೊತೆ ಬೇರೆ ಒಡನಾಡಿಗಳಿಗೂ ಕೂಡ ತೃಪ್ತಿಪಡಿಸ್ತಕ್ಕಂಥ ಕೆಲಸ ಆಗಬೇಕು. ಇವೆಲ್ಲದರ ವಿರುದ್ಧ, ಈ ಅನ್ಯಾಯದ ವಿರುದ್ಧ ಇವತ್ತು ರಾಷ್ಟ್ರಭಕ್ತರ ಬಳಗ ಈಶ್ವರಪ್ಪನವರ ನೇತೃತ್ವದಲ್ಲಿ ಇವತ್ತು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದೆ. ನಿಮಗೆ ಗೊತ್ತಿದ್ದಾಗೆ ನಾನು ಮೊದಲನೇದಾಗಿ ಹೇಳಿದೆ, ಕುಟುಂಬ ರಾಜಕಾರಣ, ನಮ್ಮ ಕಾರ್ಯಕರ್ತರಿಗೆ ಆದಂಥ ಅನ್ಯಾಯ, ಕಾರ್ಯಕರ್ತರಂದ್ರೆ ನಮ್ಮ ಹಿಂದೂ ಕಾರ್ಯಕರ್ತರಿಗೆ. ಹಾಗಾಗಿ ನಾವೀಗ ಅನ್ಕೊಂಡಿದ್ದೀವಿ, ನಾವು ನಮ್ಮ ಮಿತ್ರರೆಲ್ಲ ಈಗ ಈಶ್ವರಪ್ಪರ ನೇತೃತ್ವದಲ್ಲಿ ಏನು ನಾವು ರಾಷ್ಟ್ರಭಕ್ತರ ಇದರಲ್ಲಿ ಬಿಜೆಪಿ ಹೊರಟಿದ್ದೀವಿ, ನಮ್ಮದೇ ನಿಜವಾದ ಬಿಜೆಪಿ ಅಂತ. ಈಗೇನು ವಿಜೇಂದ್ರ ನೇತೃತ್ವದಲ್ಲಿ ಆ ಬಿಜೆಪಿ ಅದು ಕಾಂಗ್ರೆಸ್ಸಿನ ಛಾಯಾ ಬಿಜೆಪಿ ಅಂತ ನಾವು ಕರಿತೀವಿ. ಅದಕ್ಕೂ ಇದಕ್ಕೂ ಏನು ಕಾಂಗ್ರೆಸ್ ಸಂಸ್ಕೃತಿಗೆ ವ್ಯತ್ಯಾಸ ಇಲ್ಲ. ನಮ್ಮದೇ ಒರಿಜಿನಲ್ ಬಿಜೆಪಿ ಮಿತ್ರ,
ಅದು ಕಾಂಗ್ರೆಸ್ಸಿನ ಛಾಯಾ ಅಲ್ಲ.
ಅದು ಛಾಯಾ, ಅದು ಛಾಯಾ ಪ್ರತಿ ನಮ್ಮದೇ ಒರಿಜಿನಲ್ ಹಿಂದುತ್ವ, ಕಾರ್ಯಕರ್ತರ ಪಕ್ಷ ಅನ್ನೋದನ್ನು ಎತ್ತಿಡ್ತಕ್ಕಂಥದ್ದು, ಕುಟುಂಬ ರಾಜಕಾರಣವನ್ನು ವಿರೋಧಿಸ್ತಕ್ಕಂಥದ್ದು, ಕಾರ್ಯಕರ್ತರಿಗೆ ಅವಕಾಶ ಕೊಡುವಂಥದ್ದು, ಸಂಘ ಪರಿವಾರದ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಡುವಂಥದ್ದು, ಎಲ್ಲ ರೀತಿಯಲ್ಲೂ ಬೇರೆ ಅಂತಲ್ಲ, ಹಿಂದೂ ಪರ ಹೋರಾಟ, ಇವೆಲ್ಲವೂ ಈಗ ನಮ್ಮ ರಾಷ್ಟ್ರಭಕ್ತ ಸಂಬಂಧಪಟ್ಟ ಈ ಬಿಜೆಪಿ ಈಶ್ವರಪ್ಪರ ಹಾಗಾಗಿ ಇದೇ ಬಿಜೆಪಿ, ಒರಿಜಿನಲ್ ಬಿಜೆಪಿ ಇದೆ. ಹಾಗಾಗಿ ನಾವು ನಮ್ಮೆಲ್ಲ ಸನ್ಮಿತ್ರರು ಇವತ್ತು ಈಶ್ವರಪ್ಪರನ್ನ ಕೈ ಬಲಪಡಿಸಬೇಕು ಅಂತೇಳಿ ನಾವು ಹೊರಟಿದ್ದೀವಿ. ಎರಡನೇದಾಗಿ ಅವರೊಬ್ಬರು ಹಿಂದುತ್ವದ ಹೊರತಾಗಿ, ಬಿಜೆಪಿಯ ಹೊರತಾಗಿ ಒಬ್ಬ ಹಿಂದುಳಿದ ವರ್ಗದ ನಾಯಕರು ಕೂಡ ಹೌದು. ಆ ಅಸ್ತಿತ್ವಕ್ಕೂ ಕೂಡ ಈಗ ಬಿಜೆಪಿಯಲ್ಲಿ ಎಲ್ಲೊಂದು ಕಡೆ ಧಕ್ಕೆ ಬರ್ತಾ ಇದೆ.
ಈಗ ಈಶ್ವರಪ್ಪನವರು ಒಂದ್ ಕಡೆ ಹೇಳ್ತಾರೆ, ರಾಜ್ಯ ಬಿಜೆಪಿ ಅಧ್ಯಕ್ಷರು ರಾಜೀನಾಮೆ ಕೊಟ್ರೆ ಸಮಸ್ಯೆ ಬಗೆಹರಿತದೆ ಅಂತ. ಅವಾಗ ಹಿಂದುತ್ವ ಎಲ್ಲ ಸರಿಯಾಗಿ ಬರುತ್ತಾ?
ನಾನು ಆಮೇಲೆ ಉತ್ತರ ಕೊಡ್ತೀನಿ. ಆಮೇಲೆ ಈಶ್ವರಪ್ಪನವ್ರು ನನಗೆ ಕೊಡ್ಬೇಕು ಅಂದರೆ, ನೀನು ರಾಜೀನಾಮೆ ಕೊಡ್ಬೇಕು, ನಾನೇ ರಾಜ್ಯಾಧ್ಯಕ್ಷ ಅಂತ.
ಈಗಲೇ ಕೊಟ್ಟೋಗಿ, ಆಮೇಲೆ
ಆದಾಗ ಅವರು ಈ ಅನ್ಯಾಯಗಳಿಗೆ ಸರಿಯಾಗಿ ಎಲ್ಲ ರೀತಿಯಲ್ಲೂ ಉತ್ತರವನ್ನು ಹುಡುಕ್ತಕ್ಕಂಥ ಕೆಲಸ ಇಲ್ಲ.
ಆ ಥರದ್ದು ಗೊಂದಲ ಯಾಕೆ?
ಯಾರನ್ನ ನಾವು ಇದಕ್ಕೆ ಪೂರಕವಾಗಿರ್ತಕ್ಕಂಥದ್ದನ್ನು ಮಾಡಿದ್ವಿ.
ಅಲ್ಲ, ನಿಮ್ದೇ ಒರಿಜಿನಲ್
ತಂಗೊಳ್ಳಿ ಅದನ್ನು ಕೂಡ ಬಹುಶಃ ಅಮಿತ್ ಶಾ ಅವರ ನಿರ್ದೇಶನದ ಮೇಲೆ ಮಾಡಿದ್ರು. ಇನ್ನೂ ಅದು ಮುಂದುವರಿತಿತ್ತು. ಅದು ಇಟ್ಕೊಂಡ್ರೆ ಹಿಂದುಳಿದವರಿಗೆ ಶಕ್ತಿ ಜಾಸ್ತಿ ಆಗ್ತದಂತ ಇದೇ ಯಡಿಯೂರಪ್ಪ ಇವರೇ ಎಲ್ಲ ಅದನ್ನ ಕೆಲವೊಂದು ಕಡೆಯಲ್ಲಿ ಮುಗಿಸುವ ಪ್ರಯತ್ನ ಮಾಡಿ ಕೈ ಬಿಡುವಂಥದ್ದನ್ನು ಮಾಡಿದ್ರು.
ಬಿಜೆಪಿಲಿ ಹಿಂದುಳಿದ ವರ್ಗದವರಿಗೆ, SC ST ಅವರಿಗೆ ಸರಿಯಾದ ರೀತಿ ಧ್ವನಿ ಕೊಡ್ತಾ ಇಲ್ಲ ಅಂತ.
ಅದರ ವಿರುದ್ಧವಾಗಿ ನಾನು ಕೂಡ ಇಲ್ಲಿ ಕೂತಿದ್ದೀಗ. ನಾನು ತೀರ್ಥಹಳ್ಳಿಯಲ್ಲಿ ಕಾರ್ಯದರ್ಶಿಯಾಗಿದ್ದೆ, ಈಗಲೂ ಜಿಲ್ಲಾ OBC ಕಾರ್ಯಕಾರಿ ಸಮಿತಿಯ ಸದಸ್ಯ ಆಗಿದ್ದೇನೆ, ಬೆಂಗಳೂರು ಪಂಚಾಯತಿ ಸದಸ್ಯ ಆಗಿದ್ದೇನೆ, ಮಾಡೋದು VSSN director ಆಗಿದ್ದೀನಿ, ಎಲ್ಲ ಇದ್ದೀವಿ. ಎಲ್ಲ ನಾನು ವೈಯಕ್ತಿಕವಾಗಿ ಬಿಟ್ಟರೆ BJP ನನಗೆ ಬೆಂಬಲ ಕೊಡಲೇ ಇಲ್ಲ ತೀರ್ಥಹಳ್ಳಿಯಲ್ಲೂ ಕೂಡ. ಇಲ್ಲೂ ಹಿಂದುಳಿದವರಿಗೆ ಅನ್ಯಾಯ ಆಗಿದೆ.
ಅದನ್ನು ಖಂಡಿಸಿ ವಿರೋಧಿಸಿ ಕೂಡ ನಾವು ಬಂದಿದ್ದೀವಿ ಅನ್ನೋದು ತಪ್ಪಾಗಲ್ಲ. ಕಳೆದ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಕ್ಷೇತ್ರದ ಶಾಸಕರಿಗೂ ಕೂಡ ಹಿಂದುಳಿದ ವರ್ಗನೇ ಹೆಚ್ಚಿನ ಟೊಂಕ ಕಟ್ಟಿ ನಿಂತಿತ್ತು ಅದು ಗೆಲುವಲ್ಲಿ. ಆದರೆ ಫಲಾನುಭವಿಗಳು ಈಗ ಬೇರೆ, ಅವರಿಲ್ಲ. ನೀವು ಹೇಳಿದ ಮಾತನ್ನು ನಾನು ಅದಕ್ಕೆ ಒಪ್ಕೋತೀನಿ. ಅದರ ವಿರುದ್ಧವಾಗಿಯೂ ಕೂಡ ನಾವು ಇದ್ದೀವಿ, ಕೂತಿದ್ದೀವಿ ಅಂತ ತಪ್ಪಾಗಲ್ಲ. ನಮಗೊಂದು ವೇದಿಕೆ ಬೇಕಿತ್ತು, ಒಂದು ನಾಯಕತ್ವ ಬೇಕಿತ್ತು, ಅದನ್ನ ಈಶ್ವರಪ್ಪನವರು ಸೃಷ್ಟಿ ಮಾಡಿಕೊಟ್ರು.
ಮಹೇಶ್ ಅವರೇ, ಈ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಈ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಆರಗ ಜ್ಞಾನೇಂದ್ರ ಅವರು ನಿಂತಿದ್ರು, ಗೆದ್ರು. ಆ ಸಂದರ್ಭದಲ್ಲಿ ನೀವುಗಳೆಲ್ಲ ಜ್ಞಾನೇಂದ್ರ ಪರವಾಗಿ ಓಡಾಡಿದ್ರು. ಆ ಸಂದರ್ಭದಲ್ಲಿ ನಿಮಗೆ ಹಿಂದೂ ಕಾರ್ಯಕರ್ತರಿಗೆ ಅನ್ಯಾಯ ಇತ್ತು ಅಂತ ಅನಿಸ್ಲಿಲ್ವಾ? ಈ ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ನಿಮ್ಗೆ ಅನ್ಯಾಯ ಆಗಿರೋದಾ? ಅವಾಗಲೂ ಹಿಂದುತ್ವ ಇತ್ತಲ್ಲ, ಅವಾಗಲೂ ಹಿಂದೂ ಕಾರ್ಯಕರ್ತರಿದ್ರಲ್ಲ.
ನಾವು ಆ ಸಂದರ್ಭದಲ್ಲೂ ಕೂಡ
ಹಾಂ,
ನಮ್ಮದೇ ಆಗಿರ್ತಕ್ಕ ಆಂತರಿಕ ವೇದಿಕೆಯಲ್ಲಿ ಇವನ್ನ ಚರ್ಚೆ ಮಾಡಿದ್ದೀವಿ. ನಮಗೊಂದು ಗೋಶಾಲೆ ತೀರ್ಥಹಳ್ಳಿಗೆ ಕೊಡಬೇಕು, ನಾವೆಲ್ಲವನ್ನೂ ಕೂಡ ಮನೆ ಮಠ ಕಟ್ಕೊಂಡು ಬಿಟ್ಟುಕೊಂಡು ಹಿಂದುತ್ವಕ್ಕಾಗಿ ಹೋರಾಟ ಮಾಡಿ ಅನ್ಯಾಯ ಆಗ್ತಾ ಬಂದಿದೆ. ನಿಮ್ಮನ್ನು ನಂಬ್ಕೊಂಡು ನಾವೆಲ್ಲ ಅದು ಹೋರಾಟದಲ್ಲಿ ಕೂಡ ಭಾಗವಹಿಸಿದ್ದೀವಿ. ಕೆಲವೊಂದಷ್ಟು ಜನ ಹೇಳಬಾರ್ದು ಕಾರ್ಯಕರ್ತರು, ನಾವು ಆರ್ಥಿಕವಾಗಿಯೂ ಸಂಕಷ್ಟದಲ್ಲಿದ್ದೇವೆ, ಸ್ವಲ್ಪ ನೀವು ನೋಡ್ಬೇಕಾಗ್ತದೆ ಅಧಿಕಾರಸ್ಥರು.
ಹಾಗಾದ್ರೆ ಈಶ್ವರಪ್ಪ ಒಬ್ಬರು.
ಆಯ್ತು, ನಾವೆಲ್ಲವನ್ನು ಮಾಡ್ತೀವಿ, ನೋಡ್ಕೊತೀವಿ, ಗೋಶಾಲೆ ಆಗುತ್ತೆ, ಹಿಂದೂ ಕಾರ್ಯಕರ್ತರನ್ನ ಕೈ ಬಿಡುವ ಪ್ರಶ್ನೆಯೇ ಇಲ್ಲ. ಆದರೆ ಅದು ಆಶ್ವಾಸನೆಯಾಗಿ ಉಳಿತು. ಹಿಂದೂ ಕಾರ್ಯಕರ್ತರಿಗೂ ಅನ್ಯಾಯ ಆಯಿತು, ಹಿಂದುಳಿದ ವರ್ಗರಿಗೂ ಅನ್ಯಾಯ ಆಯಿತು, ಫಲಾನುಭವಿಗಳೇ ಬೇರೆ ಆಯಿತು.
ಈಗ.